ರೀಕೌಂಟಿಂಗ್ ವಿಷಯಕ್ಕೆ ಕೆಲವರು ಸಂಭ್ರಮಾಚರಣೆ ಮಾಡಿದರು. ಅದಕ್ಕೆ ನಾನು ಹುಚ್ಚರೆಂಬ ಪದ ಬಳಕೆ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಮಂಜುನಾಥ್ ಗೌಡರು ತಮ್ಮನ್ನು ಏಕವಚನ ಬಳಕೆ ಮಾಡಿದ್ದಾರೆ. ತಂದೆ ತಾಯಿ ಬಗ್ಗೆ ಮಾತನಾಡಿದ್ದಾರೆ. ಅಪ್ಪ ಅಮ್ಮನಿಗೆ ಹುಟ್ಟಿದೀಯಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಈ ವಿಚಾರದಿಂದ ನನಗೆ ತುಂಬಾ ನೋವಾಗಿದೆ ಎಂದು ನಂಜೇಗೌಡ ಭಾವುಕರಾಗಿದ್ದಾರೆ. ಅಲ್ಲದೆ ಹೊಸಕೋಟೆ ಮತ್ತು ಕೋಡಿಹಳ್ಳಿ ಭಾಷೆ ಮಾಲೂರಿನ ಜನತೆಗೆ ಗೊತ್ತಾಗಿದೆ. ಮಾಲೂರಿಗೆ ಇತಿಹಾಸವಿದೆ. ಅನೇಕ ಮಹನೀಯರು ಆಡಳಿತ ಮಾಡಿ ಹೋಗಿದ್ದಾರೆ. ಮಾಲೂರು ಸಂಸ್ಕೃತಿ ಹಾಗೂ ಹೊಸಕೋಟೆಯ ಸಂಸ್ಕೃತಿಯ ಮುಖ ನಿನ್ನೆ ಪರಿಚಯವಾಗಿದೆ ಎಂದು ಹೇಳಿದ್ದಾರೆ. ನನ್ನ ಜೊತೆ ಅಕ್ಕ ತಂಗಿ ಸಂಬಂಧಿಕರಿಗೂ ನೋವು ತಂದಿದೆ. ಅವರಿಗೆ ತಂದೆ ತಾಯಿ ಅಕ್ಕ ತಂಗಿಯರು ಇಲ್ವಾ? ನೀನು ಮಾತನಾಡಿರುವ ಬಗ್ಗೆ ರಾಷ್ಟ್ರೀಯ ರಾಜ್ಯ ವಿರೋಧ ಪಕ್ಷದ ನಾಯಕನಿಗೆ ದೂರು ಕೊಡುವೆ. ನಾನು ಯಾರಿಗೂ ಮೋಸ ಮಾಡಿಲ್ಲ. ಎ ನಾಗರಾಜ್ಗೆ ನಾನು ಮೋಸ ಮಾಡಿಲ್ಲ. ಕಾಂಗ್ರೆಸ್ ಬಿಡುವವರೆಗೂ ಅವರ ಜೊತೆಯಲ್ಲಿದ್ದೆ. ಕೆಎಚ್ ಮುನಿಯಪ್ಪಗೆ ನಾನು ಮೋಸ ಮಾಡಿಲ್ಲ ಎಂದು ಅಳಲು ತೋಡಿಕೊಂಡಿದ್ದಾರೆ. ಕಾಂಗ್ರೆಸ್ ಬಿಟ್ಟು ಜೆಡಿಎಸ್ ಸೇರಿ ಪಕ್ಷ ಕಟ್ಟಿದ್ದೀನಿ. ಹೊಸಕೋಟೆಯಲ್ಲಿ ಮಂಜುನಾಥ್ ಗೌಡರ ಕುಟುಂಬ ಬಿಜೆಪಿಯಲ್ಲಿದ್ದರು. ನಾನು ಕುಮಾರಣ್ಣ ಅವರೊಂದಿಗೆ ಮಾತನಾಡಿ ಸೀಟು ಕೊಟ್ಟು ಗೆಲ್ಲಿಸಿದ್ದೀನಿ. ಕೋಲಾರ ಕೇಶವಗೆ ನೀವು ಯಾವ ರೀತಿ ಎಲೆಕ್ಷನ್ ಮಾಡಿದ್ದೀರಿ, ನಿಮ್ಮ ಶ್ರೀಮತಿ ಯಾವ ರೀತಿ ನಡೆದುಕೊಂಡರು, ನಿನ್ನದು ದೊಡ್ಡ ಇತಿಹಾಸವಿದೆ. ನನ್ನ ಮೇಲೆ ಇಡಿ ಸಿಐಡಿ ಕಳುಹಿಸಿದೆ. ನಂಬಿದವರಿಗೆ ನಾವು ಯಾರಿಗೂ ಮೋಸ ಮಾಡಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಮತ್ತೆ ನನ್ನ ಕುಟುಂಬ, ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟು 6 ಜನ ಹೆಣ್ಮಕ್ಳಿದ್ದಾರೆ, ನನ್ನ ಮೊಮ್ಮಕ್ಕಳಿದ್ದಾರೆ. ನಮ್ಮ ಕುಟುಂಬ ಪೂರ್ತಿ ಹೋತ ಗೋಳಾಡ್ತಾ ಇದ್ದಾರೆ. ಅವ್ರ ಅಪ್ಪನ ಹುಟ್ಟಿದಾನ, ಅವ್ರ ಅಪ್ಪನ ಹುಟ್ಟಿದಾನ ಅಂತೇಳಿ ಒಂದು ಮಾತು ಮಾತಾಡಿದಾನೆ. ಅದಕ್ಕೆ ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ರಾತ್ರಿಯಿಂದ ನನ್ನ ಕುಟುಂಬ ತುಂಬಾ ನೋವು ತಿಂದ್ಬಿಟ್ಟಿದೆ. ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟಿದವರು, ಮತ್ತೆ ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಸಂಬಂಧಿಕರು, ನನ್ನ ತಂದೆ ತಾಯಿ ಇತಿಹಾಸ ಇದೆ. ನಮ್ಮ ಕೊಮ್ಮನಹಳ್ಳಿಯಲ್ಲಿ ನಮ್ಮದೇ ಒಂದು ಇತಿಹಾಸ ಇದೆ. ಮಾಲೂರು ತಾಲೂಕಲ್ಲಿ ಬೈಚೇಗೌಡ ಮನೆ ಅಂದ್ರೆ, ಪಟೇಲ್ ಎಲ್ಲಪ್ಪ ಅಂದ್ರೆ, ಗೌರಮ್ಮ ಅಂದ್ರೆ, ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ನನ್ನ ತಾಲೂಕಲ್ಲಿ ತುಂಬಾ ಜನಕ್ಕೆ ನನ್ನಮ್ಮ ನಮ್ಮಪ್ಪ ಗೊತ್ತಿದ್ದಾರೆ. ನಮ್ಮಮ್ಮ ನಮ್ಮಪ್ಪ ನಾನು 86ರಿಂದ ಮಂಡಲ ಪಂಚಾಯತಿ ರಾಜಕೀಯ ಪ್ರವೇಶ ಮಾಡಿದ ಇಂಕ ನನ್ನ ಮಗನು ನನ್ನ ತಾಲೂಕಲ್ಲಿ ಜನರ ಸೇವೆ ಮಾಡುವಂತವನಾಗ್ಬೇಕು ಅಂತ ಬಯಸ್ತಂತವ ನಮ್ಮಮ್ಮ ನಮ್ಮಪ್ಪ. ಎಲೆಕ್ಷನ್ ಒಂದು ವರ್ಷ ಮೊದಲು ಸತ್ತೋಗ್ಬಿಟ್ರು ನಮ್ಮಮ್ಮ ನಮ್ಮಪ್ಪ. ಅದೇ ಎಲೆಕ್ಷನ್ MLA ಮಾಡಬೇಕು ಅಂತೇಳಿ ತುಂಬಾ ಕನಸು ಕಂಡಿದ್ದಂಥವ್ರು. ಅವ್ರ ಒಳ್ಳೆತನ ನನ್ನ ಎಲ್ಲಿಗೆ ತಂದ್ಬಿಡ್ತು. ಅವ್ರ ಮನೇಲಿ ಅವ್ರ ಅಮ್ಮ ಇದ್ದಾರೆ. ನಂಗೆ ತುಂಬಾ ವಿಶೇಷವಾದ ಗೌರವ ಇದೆ ಅವ್ರ ತಾಯಿ ಮೇಲೆ.
ಅವ್ರ ತಾಯಿ ಹಂಗೆ ನನ್ನ ತಾಯಿ ಕೂಡ ಅಲ್ವಾ? ನನ್ನ ತಾಯಿ ಪತಿವ್ರತೆ, ನಮ್ಮಪ್ಪ ನನ್ನ ಮನೆ ಹೆಸರು ಮಾಡಿದಂಥವ್ರು. ಅದು ಒಂದು ವಿಷಯದಲ್ಲಿ ತುಂಬಾ ನಮ್ಮ ಕುಟುಂಬ ನೋವು ತಿಂದ್ಬಿಟ್ಟಿದ್ವಿ. ಬೇಕಾದಷ್ಟು ಮಾತಾಡಿದ್ದಾನೆ ಅವನು. ಆದ್ರೆ ಈ ಒಂದು ವಿಷಯದಲ್ಲಿ ತುಂಬಾ ನನಗೆ ತಡ್ಕೊಳಕ್ಕಾಗದಷ್ಟು ನೋವು ಕೂಡ ಆಗ್ತಾ ಇದೆ. ಇದೆಲ್ಲ ನನ್ನ ತಾಲೂಕಿನ ಜನತೆಗೆ ತಿಳಿಸ್ತೀನಿ. ನನ್ನ ತಾಲೂಕಿನ ಜನತೆ ಮನೆ ಮನೆ ಕೂಡ ಅವನು ಹೇಳ್ತಾ ಇದ್ನಲ್ಲ, ವಿಡಿಯೋ ಮನೆ ಮನೆ ಕಳಿಸ್ಕೊಡ್ತೀನಿ, ಕರ್ನಾಟಕದ ರಾಜ್ಯದಲ್ಲಿ ಎಲ್ಲ MLA ಕಳಿಸ್ತೀನಿ ಅಂತ. ನೀನು MLA ಕಳಿಸೋದು ನಾನು ಕಳಿಸ್ಕೊಡ್ತೀನಿ ಅಂತ ಒಬ್ಬ ಮಾಜಿ ಶಾಸಕನ ಮಾಡ್ಬಿಟ್ಟಿದ್ವಿ. ತಪ್ಪು ಮಾಡಿದ್ವಿ ನಾವೇ ಮಾಡಿ ನೋಡಿ, ಇವನ ಭಾಷೆ ಹೆಂಗಿದೆ, ಅವನ ಹಿನ್ನೆಲೆ ಇದೆ ಅಂತ ಎಲ್ಲ ಶಾಸಕರಿಗೆ ಕಳಿಸೋದಿಲ್ಲ. ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಕಳಿಸ್ಕೊಡ್ತೀನಿ. ನೀನೇನ್ ಮಾತಾಡಿದ್ಯಾ, ನಮ್ಮಮ್ಮ ತಿಳ್ಕೊಂಡಿದ್ಯಾ, ನಮ್ಮಪ್ಪ ತಿಳ್ಕೊಂಡಿದ್ಯಾ, ನನ್ನ ಬಗ್ಗೆ ಮಾತಾಡಿದ್ಯಾ, ನನ್ನ ಕುಟುಂಬದ ಬಗ್ಗೆ ಮಾತಾಡಿದ್ಯಾ, ನನ್ನ ತಾಲೂಕಿನ ಜನತೆಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದ್ಯಾ? ನಿಮ್ಮ ರಾಜ್ಯಾಧ್ಯಕ್ಷ ವಿಜಯನವರು ಕೂಡ ನನ್ನ ಹತ್ರ ಪರಿಚಯ ಇದ್ದಾರೆ, ನಾನು ನೇರವಾಗಿ ಮೀಟ್ ಮಾಡ್ತೀನಿ. ವಿರೋಧ ಪಕ್ಷದ ನಾಯಕರು ಪರಿಚಯ ಇದ್ದಾರೆ, ನಾನು ಶಾಸಕರಿದ್ದೀನಲ್ಲ, ಅವ್ರಿಗೆ ನೇರವಾಗಿ ನೀನು ಮಾತಾಡೋಂಥ ವಿಡಿಯೋ ಮತ್ತೆ ನಾನು ರೈಟಿಂಗ್ ಅಲ್ಲಿ ಕೂಡ ಕೊಡ್ತೀನಿ. ಒಬ್ಬ ಶಾಸಕ ಇಲ್ಲಿದ್ದಾನೆ ನೋಡಿ, ಇಂಥ ಮಾಜಿ ಶಾಸಕ ಅಂತೇಳಿ ಕೊಡಂತ ಕೆಲಸ ಮಾಡ್ತೀನಿ. ನೀನು ಮಾಡೋದು ಜೊತೆಗಿರ್ಲಿ.
Eshwar, CTV news, Kolar.